ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ನಾವು ಕೆಲಸ ಮಾಡ್ತಾ ಮಾಡ್ತಾ ಸುಸ್ತಾಗ್ಬಿಡ್ತೀರಿ, ಮತ್ತೆ ತಿರ್ಗಾ ಒಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದ ನಂತರ ಮತ್ತೆ ತಿರ್ಗಾ ಕೆಲಸ ಮಾಡ್ತೀರಿ. ಕೆಲವರು ಬೆಳಿಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತಾನೆ ಇರ್ತಾರೆ, ರಾತ್ರಿ ಮಲ್ಕೊಳ್ಳೋವರೆಗೂ ಕೆಲಸ ಮಾಡ್ತಾನೆ ಇರ್ತಾರೆ. ಕೆಲವರು ಮನೇಲಿ ನೀವು ಹೆಣ್ಮಕ್ಳು ನೋಡಿರಬಹುದು. ಈ ರೀತಿ ನಾವು ಎನರ್ಜೆಟಿಕ್ ಆಗಿರ್ಬೇಕಂದ್ರೆ ಏನು ಮಾಡಬೇಕು ಅಂತ ಕೇಳಿದ್ದಾರೆ. ವಂಡರ್ಫುಲ್, ನಿಜವಾಗ್ಲೂ ಬಹಳ ಬಹಳ ಇಷ್ಟ ಆಯಿತು ಪ್ರಶ್ನೆ. ಯಾಕೆಂದರೆ ಮೂಲವಾಗಿ ಮನುಷ್ಯನಿಗೆ ಶಕ್ತಿ ಚೈತನ್ಯ ಬಹಳ ಬಹಳ ಇಂಪಾರ್ಟೆಂಟ್. ಎನರ್ಜಿ ಆ್ಯಂಡ್ ಪವರ್, ಇದು ಎರಡೂ ಕೂಡ ನಿಮ್ಮ ಬದುಕನ್ನು ರೂಪಾಂತರಣ ಮಾಡೋದಕ್ಕೆ ಇರುವಂತಹ ಸೋರ್ಸ್, ಮೇನ್ ಸೋರ್ಸ್ ಇದು. ಈ ಸೋರ್ಸನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ನೀವು ಕೇಳಿರುವಂತಹ ಪ್ರಶ್ನೆಗೆ ಉತ್ತರ ಏನು ಅಂತಂದರೆ, ಕೆಲವರನ್ನ ನೀವೇ ನೋಡಿರ್ತೀರ, ನಿಮ್ಮ ಮನೆಗಳಲ್ಲೇ ನೋಡಿ ಅಥವಾ ಆಫೀಸ್ಗಳಲ್ಲಿ ನೋಡಿ, ಕೆಲವರು ದಿನ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ, ಸಖತ್ ಆ್ಯಕ್ಟಿವ್ ಆಗಿರ್ತಾರೆ, ಎನರ್ಜೆಟಿಕ್ ಆಗಿರ್ತಾರೆ, ತುಂಬ ಕೆಲಸಗಳನ್ನು ಬೇರೆಯವ್ರಿಗಿಂತ ಹೆಚ್ಚಾಗಿ ಮಾಡ್ತಾರೆ. ಯಾಕೆ ಹೀಗೆ? ಅವ್ರಿಗೆ ಎಲ್ಲಿಂದ ಬರುತ್ತೆ ಶಕ್ತಿ? ನಮಗೆ ಯಾಕೆ ಆ ಥರ ಶಕ್ತಿ ಬರೋದಿಲ್ಲ? ಇದಕ್ಕೆ ಮೂಲ ಕಾರಣ ತಿಳಿಸ್ತೀನಿ, ಎಲ್ಲರೂ ಕೂಡ ನೋಟ್ ಮಾಡ್ಕೊಳ್ಳಿ. ಬಹಳ ಬಹಳ ಇಂಪಾರ್ಟೆಂಟ್ ವಿಚಾರ ಇದು. ನೀವು ಇದನ್ನು ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ twenty four into seven energetic ಆಗಿರಬಹುದು, ಪವರ್ಫುಲ್ ಆಗಿರಬಹುದು, ಖುಷಿ ಖುಷಿಯಾಗಿ ಎಲ್ಲವನ್ನ ಕೂಡ ಎಲ್ಲ ಕೆಲಸ ಕಾರ್ಯಗಳನ್ನು ಅತ್ಯದ್ಭುತವಾಗಿ ನಿರ್ವಹಿಸಬಹುದು. ಮೊದಲು ಯಾಕೆ ಹಾಗಿರೋಕ್ಕಾಗೋದಿಲ್ಲ ಅನ್ನೋದನ್ನು ತಿಳಿಸ್ತೀನಿ, ಆ ನಂತರ ಹೇಗಿರಬಹುದು ಅನ್ನೋದನ್ನು ತಿಳಿಸ್ತೀನಿ. ಫಸ್ಟ್ ಪಾಯಿಂಟ್, ಯಾಕೆ ಆಗಿರೋಕ್ಕಾಗೋದಿಲ್ಲ ಅಂತಂದರೆ, ಯಾರ್ಯಾರು ನೀವು ಕೆಲಸಗಳನ್ನು ಮಾಡ್ತೀರಾ, ಈ ಕೆಲಸದಲ್ಲಿ ನಿಮಗೆ ಮೂಲವಾಗಿ ಕೆಲಸದಲ್ಲಿ ಮೂರು ವಿಧ. ಮೊದಲನೇ ಕೆಲಸ ದಿನನಿತ್ಯ ಮಾಡೋದು. ಫಾರ್ ಎಕ್ಸಾಂಪಲ್, ಸ್ನಾನ ಮಾಡೋದು, ಹಲ್ಲುಜ್ಜೋದು, ಟಾಯ್ಲೆಟ್ಗೆ ಹೋಗೋದು, ನಿಮ್ದು ಏನೇನು ದಿನಚರಿಗಳಿರ್ತವೆ ಇದೆಲ್ಲ ಸಾಮಾನ್ಯ ಕೆಲಸ. ಇದರಿಂದ ನಿಮಗೆ ಆದಾಯ ಬರೋದಿಲ್ಲ. ಕೇವಲ ಕೆಲಸ ಮಾಡಲೇಬೇಕು, ಆದರೆ ಅದರಿಂದ ಆದಾಯ ಇಲ್ಲ. ಎರಡನೇದು, ನೀವು ಮಾಡುವಂತಹ ಕೆಲಸದಲ್ಲಿ ಆದಾಯ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಯಾರೋ ಒಬ್ಬ ಡೆಲಿವರಿ ಬಾಯ್ ಡೆಲಿವರಿ ಕೊಟ್ಟು ಬರ್ತಾನೆ, ಒಂದು ಡೆಲಿವರಿಗೆ ಒಂದು ಐವತ್ತು ರೂಪಾಯಿ ಇಲ್ಲ ಅರವತ್ತು ಎಪ್ಪತ್ತು ರೂಪಾಯಿ ಸಿಗುತ್ತೆ. ಅದೇ ರೀತಿ ಆಟೋ ಓಡಿಸ್ತಾನೆ, ದಿನ ಎಲ್ಲ ಒಂದು ಐನೂರು ಸಾವಿರ ರೂಪಾಯಿ ದುಡಿತಾನೆ. ನೀವು ಬೇರೆ ಬೇರೆ ವೃತ್ತಿಪರ ವ್ಯಕ್ತಿಗಳನ್ನು ನೋಡಿದ್ರೆ ಅದು ಕೂಡ ಕೆಲಸನೇ, ಅದು ಆದಾಯ ಬರುವಂಥ ಕೆಲಸ. ಇದು ಎರಡನೇದು. ಮೂರನೇದು ಬಂದು, ಇದು ಕೂಡ ಕೆಲಸನೇ, ಆದರೆ ಇದು ಆದಾಯನೂ ಇಲ್ಲ, ಫ್ರೀನೂ ಇಲ್ಲ. ಇದು ಕೇವಲ ನಿಮ್ಮ ಭವಿಷ್ಯಕ್ಕಾಗಿ, ಭವಿಷ್ಯವನ್ನು ನಿರ್ಮಿಸ್ಕೊಳ್ಳೋದಕ್ಕಾಗಿ ಮಾಡುವಂತಹ ಕೆಲಸಗಳು. ಸೊ ಈ ರೀತಿ ಕೆಲಸಗಳಿರುತ್ತಲ್ಲ, ಇದರಲ್ಲಿ ಈ ಮೂರು ರೀತಿಯ ಕೆಲಸದಲ್ಲೂ ಹೆಣ್ಣು ಮಕ್ಕಳಿಗೂ ಕೂಡ ಇರುತ್ತೆ, ಗಂಡು ಮಕ್ಕಳಿಗೂ ಕೂಡ ಇರುತ್ತೆ. ನಾನು ಎಲ್ಲರಿಗೂ ಕೂಡ ಹೇಳ್ತಾ ಇದ್ದೀನಿ, ಮಕ್ಕಳಿಗೂ ಕೂಡ ಕೆಲಸ ಇರುತ್ತೆ, ವಯೋವೃದ್ಧರಿಗೂ ಕೂಡ ಕೆಲಸ ಇರುತ್ತೆ.
ಈಗ ಹುಟ್ಟಿದಂತಹ ಹಸುಳೆ ಫ್ರೆಶ್ ಆಗಿ ಇವಾಗಲೇ ಡೆಲಿವರಿ ಆಯಿತು ಅಂಥ ಮಗುಗೂ ಕೂಡ ಕೆಲಸ ಇರುತ್ತೆ. ಇನ್ನೇನು ಕೆಲವೇ ಕ್ಷಣಗಳು ಸತ್ತೋಗ್ತಾನೆ, ಅವನಿಗೂ ಕೂಡ ಕೆಲಸ ಇದೆ. ಈ ಕೆಲಸಗಳಲ್ಲಿ ಮೂರು ವಿಧ, ಇದು ಯಾವುದನ್ನ ಅಂತ ನೀವು ಚೆನ್ನಾಗಿ ಅರ್ಥಕೊಳ್ಳಿ. ಈ ಮೂರೂ ರೀತಿ ಮಾಡುವಂತಹ ಕೆಲಸಗಳಲ್ಲಿ ಕೆಲವ್ರು ಏನು ಮಾಡ್ತಾರೆ, ಅಯ್ಯೋ ನನ್ನ ಕರ್ಮ ಅಂತ ಅಂದ್ಕೊಂಡು ಮಾಡಬೇಕಲ್ಲಪ್ಪ, ಗಂಡನಿಗೆ ಮಕ್ಕಳಿಗೆ ಎಲ್ಲರಿಗೂ ಅಡುಗೆ ಮಾಡಿ ಹಾಕ್ಬೇಕಲ್ಲಪ್ಪ ಅಂತ ಬೈಕೊಂಡು ಬೈಕೊಂಡು ಮಾಡ್ತಾರೆ. ಮತ್ತೆ ಕೆಲವರು ಏನೋ ದರಿದ್ರ, ನಮಗೆ ಈ ಕೆಲಸ ಸಿಕ್ಬಿಟ್ಟೈತೆ, ನಾನು ಓದಿರೋವಂಥದ್ದಕ್ಕೆ ನನ್ನಲ್ಲಿರೋ ನಾಲೆಡ್ಜ್ಗೆ ಒಂದು ಲಕ್ಷ ರೂಪಾಯಿ ಸ್ಯಾಲ್ರಿ ಸಿಗಬೇಕಾಯ್ತು, ಏನೋ ಅನಿವಾರ್ಯದಿಂದ ಮೂವತ್ತು ಸಾವಿರ ರೂಪಾಯಿಗೆ ಬಂದು ಬಿದ್ದಿದ್ದೀನಿ, ಏನೋ ದಿನ ಎಲ್ಲ ಕಳೆದ್ರೆ ಸಾಕು, ಬೆಳಿಗ್ಗೆಯಿಂದ ಸಂಜೆ ಆಯಿತು ಅಂದರೆ ನನ್ನ ಪಾಡಿಗೆ ನಾನು ಮನೆಗೆ ಹೋಗಿ ಊಟ ಮಾಡಿ ಬಿದ್ಕೋತೀನಿ ನಾನು ಅನ್ನೋ ರೀತಿ ಕೆಲವರು ಕೆಲಸ ಮಾಡ್ತಾ ಇರ್ತಾರೆ. ಈ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ ಮಾಡುವಂಥ ಮೂರನೇ ಕೆಲಸಕ್ಕೆ ಯಾರೂ ಮಹತ್ವ ಕೊಡಲ್ಲ, ಗಮನ ಕೊಡೋದಿಲ್ಲ. ಇದರಲ್ಲೂ ಮೂಲವಾಗಿ ನಿಮಗೆ ಲಾಭ ತರದಿದ್ರು ಕೂಡ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳಿದ್ದಾವೆ, ಅದನ್ನು ಕೂಡ ಮನುಷ್ಯ ಮಾಡೋದಿಲ್ಲ. ಕೇವಲ ಎರಡೇ, ಒಂದು ದುಡಿಮೆ ಇಲ್ಲದೇ ಇರುವಂಥ ಕೆಲಸಗಳನ್ನು ಮಾಡ್ತಾನೆ, ಇನ್ನೊಂದು ದುಡಿಮೆ ಆಗುವಂಥ ಕೆಲಸಗಳನ್ನು ಮಾಡ್ತಾನೆ. ಆದರೆ ಈ ಎರಡೂ ಕೆಲಸಗಳಲ್ಲಿ ಅವನು ನಿರುತ್ಸಾಹ, ನಿರುತ್ಸಾಹಿ ಅಂತಾರೆ. ಅಂದರೆ ಅವನು ಎನರ್ಜೆಟಿಕ್ ಆಗಿಲ್ಲ, ಏನೋ ಬೈಕೊಂಡು ಆಡ್ಕೊಂಡು ನನ್ನ ಕರ್ಮ ಅದು ಇದು ಅಂದ್ಕೊಂಡು ಮಾಡ್ತಾ ಇರ್ತಾರೆ. ಯಾರು ಈ ರೀತಿ ಕೆಲಸಗಳನ್ನು ಮಾಡ್ತಾ ಇದ್ದೀರಾ, ನಿಮಗೆ ನೀವು ನೋಡ್ಕೊಳ್ಳಿ, ಬೇರೆ ಯಾರು ಜಡ್ಜ್ ಮಾಡೋದು ಬೇಕಾಗಿಲ್ಲ. ಅಥವಾ ಅವ್ರು ಹಿಂಗೆ ಮಾಡ್ತಾರೆ, ಗಂಡ ಹಿಂಗೆ ಮಾಡ್ತಾನೆ, ಹೆಂಡ್ತಿ ಹಿಂಗೆ ಮಾಡ್ತಾಳೆ, ಮಕ್ಳು ಹಿಂಗೆ ಮಾಡ್ತಾರೆ, ನನ್ನ ಸ್ನೇಹಿತ ಹಿಂಗೆ ಮಾಡ್ತಾನೆ, ಅದೆಲ್ಲ ಇಲ್ಲ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ, ನಿಮ್ಮನ್ನು ನೀವು ನೋಡಿಕೊಂಡ್ರೆ ಸಾಕು, ನಿಮ್ಮನ್ನು ನೀವು ಕೇಳ್ಕೊಂಡ್ರೆ ಸಾಕು, ನಾನು ಈ ರೀತಿ ಕೆಲಸ ಮಾಡ್ತಾ ಇದ್ದೀನಾ ಇಲ್ವಾ ಅಂತ ಪ್ರತಿಯೊಬ್ಬರು ಅವರನ್ನ ಅವ್ರು ಅನಾಲಿಟಿಕ್ಸ್ ಮಾಡಿಕೊಂಡ್ರೆ ಸಾಕು. ನಿಮ್ಮನ್ನು ನೀವು ಮನನ ಮಾಡ್ಕೊಳ್ಳಿ. ಡೆಫಿನೆಟ್ಲಿ ಯಾರೆಲ್ಲ ಈ ರೀತಿ ಮಾಡ್ತಾ ಇದ್ದೀರಾ, ನಿಮ್ಮ ಶಕ್ತಿ ಚೈತನ್ಯ ಒಂದಕ್ಕೆ ಮೂರರಷ್ಟು ವ್ಯಯ ಆಗ್ತಾ ಇದೆ, ನಿಮಗೆ ಗೊತ್ತೇ ಇಲ್ಲ. ನೀವು ಅನಾವಶ್ಯಕವಾಗಿ ದಿನನಿತ್ಯ ಆಹಾರ ಸೇವನೆಯಿಂದ ಬರುವಂಥದ್ದನ್ನು, ನಿದ್ದೆಯಿಂದ ಬರುವಂಥದ್ದನ್ನು, ಕಾಸ್ಮಿಕ್ ಎನರ್ಜಿ, ಡಿವೈನ್ ಲೈಟ್, ಒಂದು ನಿಸರ್ಗದಲ್ಲಿ ಸಿಗುವಂಥ ಅತ್ಯದ್ಭುತವಾದ ಶಕ್ತಿ ಚೈತನ್ಯವನ್ನು ಮೂರು ಪಟ್ಟು ವ್ಯಯ ಮಾಡ್ತಾ ಇದ್ದೀರಾ. ಯಾಕೆ ಅಂದರೆ ನೀವೇನಾದರೂ ಈ ರೀತಿ ಕೊರುಕೊಂಡು ಮೊರುಕೊಂಡು ಅಯ್ಯೋ ನನ್ನ ಕರ್ಮ ಅಂದ್ಕೊಂಡು ಮಾಡಬೇಕಲ್ಲಪ್ಪ ಈ ದರಿದ್ರ ಕೆಲಸನ ಅಂದ್ಕೊಂಡು ಕೆಲವು ಕೆಲವರು ಕೆಲಸಕ್ಕೆ ಬೈತಾರೆ. ನಿಮಗೆ ಊಟ ಕೊಡುವಂತಹ ಕೆಲಸ, ಆ ಕೆಲಸಕ್ಕೆ ಕೆಲವರು ಬೈತಾರೆ. ನಾನು ನೋಡ್ದಂಗೆ ಒಬ್ಬ ಈ ಚೆವಿ ಚಂಗಾದರ ಅಂತಿದ್ದ, ಅತ್ಯದ್ಭುತವಾಗಿ ಒಂದು ಗೌರ್ಮೆಂಟ್ ಜಾಬ್ ಸಿಕ್ಕಿತ್ತು. ಆ ಜಾಬ್ನ ಥೂ ದರಿದ್ರ ಈ ಕೆಲಸ, ದರಿದ್ರ ಈ ಕೆಲಸ, ನನ್ನ ಕರ್ಮ ಇದು, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡು ಬಿಟ್ಬಿಟ್ಟು ಬೇರೆ ಒಂದು ಕೆಲಸ ಸಿಕ್ತು. ಈ ಕೆಲಸನ ಜಾಡ್ಸ್ ಒದ್ಬಿಟ್ಟ, ಅಂದರೆ ಬೆಳೆದಿರೋ ಏಣಿನ ಒಡೆದಾಕ್ಬಿಟ್ಟ. ಏಕೆಂದರೆ ಮತ್ತೆ ಅದು ಅವಶ್ಯಕತೆ ಇಲ್ಲ ಅವನಿಗೆ ಏಣಿ, ಅದಕ್ಕೋಸ್ಕರ ಒಡೆದ್ಬಿಟ್ಟ. ಇನ್ನೊಂದು ಕೆಲಸ ಮಾಡ್ದ. ಆ ಕೆಲಸದಲ್ಲಿ ಇದಕ್ಕಿಂತನೂ ಹೆಚ್ಚಾಗಿ ಲಾಭ ಸಿಗ್ತಾ ಇತ್ತು, ಒಳ್ಳೆ ಹೆಸರು ಮಾಡ್ದ. ಆಮೇಲೆ ಆ ಕೆಲಸನೂ ಬಿಟ್ಬಿಟ್ಟ, ಥೂ ದರಿದ್ರ ಈ ಕೆಲಸ ಅಂತ ಆ ಏಣಿನೂ ಒಡೆದಾಕ್ಬಿಟ್ಟ.
ಸುಟ್ಟಾಕ್ಬಿಟ್ಟ. ಅವನಿಗೆ ಯಾಕೆಂದ್ರೆ ಆ ಏಣಿ ಅವಶ್ಯಕತೆ ಇಲ್ಲ. ಅದಕ್ಕಿಂತ ಅದ್ಭುತವಾಗಿರುವಂಥ ಕೆಲಸ ಸಿಕ್ತು, ಇದಕ್ಕಿಂತನೂ ಹೆಚ್ಚು. ಫಾರ್ ಎಕ್ಸಾಂಪಲ್, ಸ್ಟಾರ್ಟಿಂಗ್ ಮೂವತ್ತು ಸಾವಿರ ರೂಪಾಯಿ ಕೆಲಸಕ್ಕೆ ಹೋಗದ, ಎಪ್ಪತ್ತು ಸಾವಿರ ಸಿಕ್ತು. ಎಪ್ಪತ್ತು ಸಾವಿರ ರೂಪಾಯಿ ಕೆಲಸಕ್ಕೆ ಹೋಗ್ದ, ಒಂದೂವರೆ ಲಕ್ಷ ಸ್ಯಾಲ್ರಿ ಸಿಕ್ತು. ಒಂದೂವರೆ ಲಕ್ಷ ಕೆಲಸಕ್ಕೂ ಕೊನೆಗೆ ಉಗಿಯೋಕ್ಕೆ ಶುರು ಮಾಡ್ದ. ಅವನಿಗೆ ಇನ್ನೊಂದು ಎರಡೂವರೆ ಲಕ್ಷ ಸ್ಯಾಲ್ರಿಗೆ ಸಿಕ್ತು. ಅದಾದ ಮೇಲೆ ಈಗ ಭಿಕ್ಷೆ ಬೇಡ್ತಾವನು, ಬಿಕಾರಿ ಆಗ್ಬಿಟ್ಟವನೆ. ಈ ರೀತಿ ಚವಿ ಚಂಗಾದರರು ನಾಡಿನಾದ್ಯಂತ ಸಾಕಷ್ಟು ಜನ ಇರ್ತಾರೆ. ನೀವು ಬೆಳೆದು ಬಂದ ಹಾದಿಯನ್ನೇ ಉಗಿಯೋದು, ತುಳಿಯೋದು, ಸುಟ್ಟಾಕೋದು, ಏಣಿ ನನಗೆ ಬೇಕಾಗಿಲ್ಲ ಅಂತ ಅನ್ನೋದು. ಏಣಿ ಅವಶ್ಯಕತೆ ಒಂದೇ ಸಲ ಬರೋದಿಲ್ಲ, ಹತ್ತೋದಕ್ಕೂ ಬೇಕು, ಇಳಿಯೋದಕ್ಕೂ ಬೇಕು. ಇದನ್ನು ಚೆನ್ನಾಗಿಟ್ಕೊಳ್ಳಿ. ಒಂದೇ ಸಲ ಸಾಕು ನನಗೆ, ಹತ್ತುತ್ತೀನಿ, ಇಳಿಯೋದಿಲ್ಲ ನಾನು ಅಂತೇನಾದ್ರೂ ನೀವೇನು ಸು ಏಣಿನ ಸುಟ್ಟಾಕ್ಬಿಟ್ರೆ ಬಹಳ ಬಹಳ ಅನುಭವಿಸ್ಬೇಕಾಗುತ್ತೆ. ಆದ್ದರಿಂದ ಈ ರೀತಿ ಮಾಡುವಂತಹ ಜನಗಳು ಯಾರಿರ್ತಾರೆ ಇವರಿಗೆಲ್ಲ ಮೂರು ಪಟ್ಟು ಶಕ್ತಿ ಚೈತನ್ಯ ವ್ಯಯ ಆಗುತ್ತೆ. ಫ್ಯೂಚರಲ್ಲಿ ಇವರು ಬಹಳ ಬಹಳ ಅನುಭವಿಸ್ಬೇಕಾಗುತ್ತೆ. ನೀವು ಕೇಳಿದಂಥ ಪ್ರಶ್ನೆ, ಕೆಲವರು ಯಾಕೆ day night twenty four into seven ಅಕಸ್ಮಾತ್ ಜಾಗರಣೆಯಲ್ಲಿದ್ದರೂ ಕೂಡ ಅಷ್ಟು ಆಕ್ಟಿವ್ ಆಗಿರ್ತಾರೆ ಅಂದರೆ, ಇವರು ಕೆಲಸವನ್ನು ಪ್ರೀತಿಸ್ತಾವ್ರೆ, ಕೆಲಸದ ಬಗ್ಗೆ ಇವ್ರಿಗೆ ಆಸಕ್ತಿ ಇದೆ, ಶ್ರದ್ಧೆ ಇದೆ, ಭಕ್ತಿ ಇದೆ. ಇವರು ಕೆಲಸವನ್ನು ಕೇವಲ ಕೆಲಸ ಅಂತ ಮಾಡ್ತಾ ಇಲ್ಲ, ಕಾಯಕ ಅಂತ ಮಾಡ್ತಾ ಇದ್ದಾರೆ. ಮತ್ತೆ ಕೆಲವರು ಇದನ್ನು ಪ್ಯಾಷನ್ ಅನ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ನನ್ನ ಜೀವನದಲ್ಲಿ ಬಹಳ ಅತ್ಯದ್ಭುತವಾಗಿ ನಾನು ಬೆಳೆಯೋದಕ್ಕೆ, ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆ ಮಾಡೋದಕ್ಕೆ ಇದು ನನ್ನನ್ನು ಪ್ರೋತ್ಸಾಹಿಸುತ್ತೆ. ನಾನು ಅದಕ್ಕೆ ಬಹಳ ಶ್ರದ್ಧೆ ಭಕ್ತಿಯಿಂದ ಮಾಡ್ತಾ ಇದ್ದೀನಿ, ಪೂರ್ಣ ಪ್ರಮಾಣದಲ್ಲಿ ಇನ್ವಾಲ್ವ್ಮೆಂಟನ್ನು ತೋರಿಸ್ತೀನಿ. ಆ ರೀತಿ ಮಾಡಿದಾಗ ಏನಾಗುತ್ತೆ, ನಿಮ್ಮ ಶಕ್ತಿ ಚೈತನ್ಯ ಮೂರು ಪಟ್ಟು ನಿಮಗೆ ಹಿಂದಿರುಗಿ ಬರುತ್ತೆ. ಯಾವಾಗ ಅಯ್ಯೋ ಕರ್ಮ, ನನ್ನ ಕರ್ಮ ಅನ್ಕೊಂಡು ಮಾಡ್ತೀರಾ, ಅಡುಗೆ ಮಾಡೋರು ಕೆಲವ್ರು ನೋಡಿ ಬರೀ ಬೈಕೊಂಡೇ ಕೆಲಸ ಮಾಡ್ತಾರೆ. ಸಣ್ಣದು ಒಂದು ಚಿಕ್ಕ ಕೆಲಸ ಕಸ ಗುಡಿಸ್ಬೇಕಾದ್ರೆ ಎಷ್ಟು ಹೇಳಿದ್ರು ಕೇಳಲ್ಲ, ಎಲ್ಲ ತಗೊಂಬಂದು ಅಂಡ್ಬಿಡ್ತಾರೆ, ಅಂಡ್ಬಿಟ್ಟು ಮನೆಯೆಲ್ಲ ಗಲೀಜು ಮಾಡ್ಬಿಡ್ತಾರೆ. ದಿನಕ್ಕೆ ಮೂವತ್ತು ಸಲ ಕಸ ಗುಡಿಸ್ಬೇಕು ನಾನು ಅಂತ ಅನ್ಕೊಂಡು ಬೈಕೊಂಡು ಬೈಕೊಂಡು ಮಾಡ್ತಾರೆ. ಇಂಥವ್ರಿಗೆ ಮೂವತ್ತು ಸಲ ಅಲ್ಲ, ಅರುವತ್ತು ಸಲ ಗುಡಿಸೋಂಥ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ಯಾಕೆಂದರೆ ಇವರು ಕೆಲಸವನ್ನು ಪ್ರೀತಿಸ್ತಾ ಇಲ್ಲ, ಕೆಲಸವನ್ನು ಗಮನಿಸ್ತಾ ಇಲ್ಲ. ಇವ್ರಿಗೆ ಒಂದೇ, ಕಸ ಗುಡಿಸ್ಬೇಕಲ್ಲಪ್ಪ, ಇದೇ ನನ್ನ ದೊಡ್ಡ ಕೆಲಸ, ಇದೊಂದು ಕರ್ಮ, ಇದು ಪಾಪಕರ್ಮ, ಇದೊಂದು ಪಾಪ ಕೃತ್ಯ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಕೆಲವರು ಮೂವತ್ತು ಸಲ ಅಲ್ಲ, ಅರುವತ್ತು ಸಲ ಕಸ ಗುಡಿಸಿದ್ರು ಕೂಡ ಹಾಡು ಹೇಳ್ಕೊಂಡು ಎಂಜಾಯ್ ಮಾಡಿಕೊಂಡು ಆ ಕಸನೆಲ್ಲ ಎತ್ತಿ ಡ್ಯಾನ್ಸ್ ಮಾಡಿಕೊಂಡು ಕೆಲಸ ಮಾಡುವಂಥವ್ರು ಎಷ್ಟೋ ಜನ ಇದ್ದಾರೆ. ಇವ್ರಿಗೆ ನಿಜವಾಗ್ಲೂ ಶಕ್ತಿ ಚೈತನ್ಯ ಕುಂದೋದಿಲ್ಲ, ಅಧಿಕವಾಗುತ್ತೆ, ಬೆಳೆಯುತ್ತೆ. ಇವರು ಜೀವನದಲ್ಲಿ ಸಾಧಕರಾಗ್ತಾರೆ, ಸಾಧನೆಯನ್ನು ಮಾಡುವಂತಹ ವ್ಯಕ್ತಿತ್ವಗಳು ಇವರೆಲ್ಲ. ಆದ್ದರಿಂದ ನಿಮಗೂ ಕೂಡ ಎನರ್ಜಿಯಾಗಿರಬೇಕು, ನನಗೆ ಶಕ್ತಿ ಚೈತನ್ಯ ಬೇಕು, ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ನಾನು ಅದೇ ರೀತಿ ಇರಬೇಕು ಅಂತಂದರೆ ಮೊದಲು ಕೆಲಸವನ್ನು ಪ್ರೀತಿಸೋದು ಕಲ್ತ್ಕೊಳ್ಳಿ. ಯಾರು ಕೆಲಸ ಪ್ರೀತಿಸ್ತಾರೆ ಅವ್ರಿಗೆ ಸಮಯದ ಅವಧಿನೇ ಇರೋದಿಲ್ಲ. Twenty four into seven ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಯಾವಾಗಲೂ ಕೆಲಸ ಮಾಡೋದಕ್ಕೆ ರೆಡಿ ಇರ್ತಾರೆ. ಯಾಕೆಂದರೆ ಕೆಲಸದಲ್ಲಿ ನಮಗೆ ಪೂರ್ತಿ ತಲ್ಲೀನರಾಗ್ಬಿಡ್ಬೇಕು ನಾವು. ಕೆಲಸ ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ಎರಡೂ ಒಂದೇ ಅನ್ನೋ ರೀತಿ ಸಮ ಪ್ರಮಾಣದಲ್ಲಿ ಮಿಶ್ರಣ ಆಗ್ಬಿಟ್ಟಾಗ ಆ ಕೆಲಸದಿಂದ ನಮಗೆ ಶಕ್ತಿ ಚೈತನ್ಯ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ನೀವು ಏನೇನು ಕೆಲಸ ಮಾಡ್ತೀರಾ, ದಯಮಾಡಿ ಆ ಕೆಲಸವನ್ನು ಪ್ರೀತಿಸೋದು ಕಲ್ತ್ಕೊಳ್ಳಿ. ಸಾಕಷ್ಟು ಜನ ನನ್ನ ಬಳಿ ಕೌನ್ಸ್ಲಿಂಗ್ಗೆ ಅಂತ ಬರ್ತಾರೆ. ಅದರಲ್ಲೂ ಗಂಡ ಹೆಂಡತಿ ಮೂಲವಾಗಿ ಬರ್ತಾರೆ. ಇವರಿಬ್ಬರಲ್ಲಿ ದಿನರಾತ್ರಿ ಗಂಡ ಹೆಂಡತಿ ಅಂದಮೇಲೆ ಸಂಸಾರ ತೂಗಬೇಕು, ಸೆಕ್ಸ್ ಮಾಡೇ ಮಾಡ್ತಾರೆ. ಈ ಸೆಕ್ಸ್ ಮಾಡಬೇಕಾದ್ರೆ ಅಯ್ಯೋ ಇದೊಂದು ಕರ್ಮ, ಇದೊಂದು ಎಕ್ಸ್ಟ್ರಾ ಕೆಲಸ ಅಂತ ಅಂದ್ಕೊಂಡು ಹೆಂಡತಿ ತಲೆ ಮೇಲೆ ಬಾಯಿ ಬಿಟ್ಟು ಹೇಳ್ದೇ ಇದ್ರು ಕೂಡ ಮಾನಸಿಕವಾಗಿ ಸುಮ್ಮನೆ ಸತ್ಯಣ ಬಿದ್ದಂಗೆ ಬಿದ್ದಿರ್ತಾಳೆ. ಗಂಡ ಅವನ ಕೆಲಸ ಮುಗಿಸ್ಬಿಟ್ಟು ಹೋಗ್ಬಿಡ್ತಾನೆ. ಇದರಲ್ಲಿ ಸತ್ವ ಇಲ್ಲ, ನಿಮಗೆ ಮೂರು ಪಟ್ಟು ಎನರ್ಜಿ ಲಾಸ್ ಆಗ್ತಾ ಇರ್ತದೆ. ಅದೇ ಲಾಸೇ ನಿಮಗೆ ಕುತ್ತಿಗೆ ನೋವು, ಸೊಂಟ ನೋವು, ಮಂಡಿ ನೋವು, ಆ ನೋವು, ಈ ನೋವು ಅಂತ ಬರೋದು. ಅದನ್ನೇ ಏನಾದರೂ ನೀವು ಆ ಕ್ರಿಯೆಯನ್ನು, ಇದೊಂದು ಅದ್ಭುತ ಮಹಾಕ್ರಿಯೆ, ಎಂಜಾಯ್ ಮಾಡಿಕೊಂಡು ಮಾಡಿದಾಗ ಮೂರು ಪಟ್ಟು ಶಕ್ತಿ ಚೈತನ್ಯ ರಿಟರ್ನ್ ಬರ್ತದೆ. ಚಾರ್ಜ್ ಆಗ್ತೀರಾ, ನಿಮ್ಮ ಸಮಸ್ಯೆಗಳು ಬಗೆಹರಿತವೆ. ದೈಹಿಕ ಸಮಸ್ಯೆ, ಮಾನಸಿಕ ಸಮಸ್ಯೆ, ಆತ್ಮಿಕ ಸಮಸ್ಯೆ, ಕೌಟುಂಬಿಕ ಸಮಸ್ಯೆಗಳು ಬಗೆಹರಿತವೆ. ಆದರೆ ಇದನ್ನು ನಾವು ಆ ರೀತಿ ಮಾಡೋದಿಲ್ಲ. ಇದೊಂದು ಏನೋ ದಿನನಿತ್ಯ ಒಂದು ಕೆಲಸ, ಅದು ಒಂದು ಕೆಲಸ, ಹೆಂಗಾದ್ರೂ ಮಾಡ್ಕೊಂಡು ಸಾಯ್ಲಿ ಬಿಡು ಅಂತ ಅಂದ್ಬಿಟ್ಟು ಅವ್ರ ಪಾಡ್ಗೆ ಅವಳು ಬಿದ್ದಿರ್ತಾಳೆ. ಅದೇ ಥರ ಕೆಲವು ಗಂಡು ಮಕ್ಕಳು ಕೂಡ ಈ ರೀತಿ ಮಾಡ್ತಾರೆ. ಅದರಲ್ಲಿ ಅವ್ರಿಗೆ ಆಸಕ್ತಿ ಇಲ್ಲ, ನಿರಾಸಕ್ತಿ, ನಿರಸ ಅಂತಾರೆ. ಅಂದರೆ ರಸದಲ್ಲಿ ಒಂದು ಸತ್ವನೇ ಇಲ್ಲ, ಅದು ಸತ್ತೋಗಿರುತ್ತೆ ಎಲ್ಲ ಸತ್ವಗಳು. ಏನೇ ಕೆಲಸ ಮಾಡಿದ್ರು ಕೂಡ ಆ ಕೆಲಸವನ್ನು ಯಾರು ಹಣೆಗೆ ಚಚ್ಕೊಂಡು ಮಾಡ್ತಾರೆ ಪಾಪಕರ್ಮ ಅಂತ ಅಂಥವ್ರು. ಮತ್ತು ಇನ್ನೂ ಕೆಲವರು ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ಮಾಡ್ತಾ ಇರ್ತಾರೆ. ಐದು ಗಂಟೆ ವಾಚ್ ನೋಡ್ತಾ ಇರ್ತಾರೆ, ವಾಚ್ ನೋಡ್ತಾ ಇರ್ತಾರೆ. ಓಕೆ ನಾಲ್ಕು ಗಂಟೆ ಆಯ್ತು, ಇನ್ನು ಒನ್ ಅವರ್ ಹೆಂಗಾದ್ರೂ ಮಾಡ್ಬಿಡೋಣ. ಓಕೆ ಐದು ಗಂಟೆ ಆಯ್ತು, ಇನ್ನು ಒನ್ ಅವರ್ ಹೆಂಗೋ ತಳ್ಬಿಡೋಣ. ಹಂಗೆ ಹಿಂಗೆ ಬಾತ್ರೂಮ್ಗೆ ಹೋಗೋದು, ಸುಮ್ಮನೆ ಟೀ ಕುಡಿಯೋದು, ಏನೋ ಮೊಬೈಲ್ ನೋಡೋದು, ಒಂದೆರಡು ಸುಮ್ಮನೆ ಪೆನ್ ತಗೊಳ್ಳೋದು, ಬರ್ಕೊಳ್ಳೋದು. ಓಕೆ ಆರು ಗಂಟೆ ಆಗುತ್ತೆ, ಓಕೆ ರೈಟ್, ಆರು ಗಂಟೆ ಆಗಿದ ತಕ್ಷಣ ಎತ್ಕೋ, ಪ್ಯಾಕ್ ಮಾಡು, ರೈಟ್, ಹೊಟ್ಬಿಡೋದು. ಯಾಕೆಂದರೆ ಇವರು ಅವ್ರಿಗೆ ಕೆಲಸದ ಮೇಲೆ ಇಷ್ಟ ಇಲ್ಲ. ಟೈಮ್ ಟೈಮ್ನ ಹೇಗಾದರೂ ಮಾಡಿ ತಳ್ತಾ ಇದ್ದಾರೆ ಅಷ್ಟೇ. ಸಮಯವನ್ನು ಹೇಗೋ ಒಂದು ಮಾಡಿ ಮುಂದು ಮುಂದುವರೆದು ಬಿಡಬೇಕು. ಆರು ಗಂಟೆ ಆಗುತ್ತೆ ರೈಟ್ ಹೇಳ್ಬಿಡ್ಬೇಕು. ಅವ್ರಿಗೆ ಮಾಡೋ ಕೆಲಸದಲ್ಲಿ ಅನ್ನ ಕೊಡುವಂತಹ ಕೆಲಸವನ್ನು ಅವರು ಇಷ್ಟಪಡೋದಿಲ್ಲ, ಟೈಮ್ ಪಾಸ್ ಮಾಡ್ತಾವ್ರೆ. ಇಂಥವ್ರು ಕೂಡ ಖಂಡಿತವಾಗ್ಲೂ ನಿಮ್ಮ ಶಕ್ತಿ ಚೈತನ್ಯವನ್ನು ವ್ಯಯ ಮಾಡ್ತಾ ಇದ್ದಾರೆ. ಬರೀ ಶಕ್ತಿ ಚೈತನ್ಯ ಅಲ್ಲ, ನಿಮ್ಮ ಜೀವನ ನಾಯಿ ಪಾಡು. ಖಂಡಿತವಾಗ್ಲೂ ಯಾರ್ಯಾರು ಕೆಲಸದಲ್ಲಿ ಗಮನ ಕೊಡೋದಿಲ್ಲ, ಕೆಲಸವನ್ನು ಶ್ರದ್ಧೆ ಭಕ್ತಿಯಿಂದ ನೋಡೋದಿಲ್ಲ, ಕಾಯಕವನ್ನಾಗಿ ಯಾರು ಮಾಡ್ಕೊಳ್ಳೋದಿಲ್ಲ, ನೀವು ಏನೇ ಕೆಲಸ ಮಾಡಿದ್ರು ಕೂಡ ಅದೆಲ್ಲವೂ ವ್ಯರ್ಥ. ನಿಮ್ಮ ಶಕ್ತಿ ಚೈತನ್ಯವನ್ನು ಎಳ್ಕೊಳ್ಳೋದು ಅಂತಂದ್ರೆ ಬರೀ ಶಕ್ತಿ ಚೈತನ್ಯ ಮಾತ್ರ ಮಾಡ್ತಾ ಇಲ್ಲ, ನಿಮ್ಮ ಬುದ್ಧಿ, ಜ್ಞಾನ, ಆರ್ಥಿಕತೆ, ನಿಮ್ಮ ಹಣಕಾಸು, ಐಶ್ವರ್ಯ, ಸಿರಿ ಸಂಪತ್ತು, ನಿಮ್ಮ ಆರೋಗ್ಯ ಎಲ್ಲವನ್ನೂ ಅದು ಎಳ್ಕೊಳ್ತದೆ. ಬರೀ ಶಕ್ತಿ ಚೈತನ್ಯ ಮಾತ್ರ ಅಲ್ಲ.
ಆದ್ದರಿಂದ ಮಾಡೋ ಕೆಲಸದಲ್ಲಿ ಉತ್ಸಾಹಿಯಾಗಿರ್ಬೇಕು, ಎಂಜಾಯ್ ಮಾಡಬೇಕು. ಎಂಜಾಯ್ ಮಾಡೋದಕ್ಕೆ ಯಾರಾದರೂ ಬೇರೆಯವ್ರ ಸಪೋರ್ಟ್ ಬೇಕೇ ಅಂತಿಲ್ಲ. ನನ್ನ ಕೆಲಸವನ್ನು ನಾನು ಅದ್ಭುತವಾಗಿ ಎಂಜಾಯ್ ಮಾಡ್ತೀನಿ, ನನ್ನ ಕೆಲಸವನ್ನು ನಾನು ಆರಾಧಿಸ್ತೀನಿ, ನನ್ನ ಕೆಲಸವನ್ನು ನಾನು ಪೂಜಿಸ್ತೀನಿ. ನಾನು ಎಲ್ಲ ವಿಡಿಯೋಗಳನ್ನು ನೋಡಿ ನಾನು ಎನರ್ಜೆಟಿಕ್ ಆಗಿರ್ತೀನಿ, ಪವರ್ಫುಲ್ ಆಗಿರ್ತೀನಿ. ನಾನು ಹೇಳೋ ವಿಚಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ಮೆಂಟ್ ಇರುತ್ತೆ, ಕಾನ್ಸಂಟ್ರೇಷನ್ ಇರುತ್ತೆ. ರೀಸನ್ ಏನು ಅಂತಂದರೆ, ನನ್ನ ಕೆಲಸನ ನಾನು ಹೆಚ್ಚಾಗಿ ಪ್ರೀತಿಸ್ತೀನಿ, ನನಗಿಂತನೂ ಹೆಚ್ಚಾಗಿ ನಾನು ಕೆಲಸವನ್ನು ಪ್ರೀತಿಸ್ತೀನಿ. ಆದ್ದರಿಂದ ಯಾರು ಕೆಲಸವನ್ನು ಹೆಚ್ಚಾಗಿ ಪ್ರೀತಿಸ್ತಾರೆ, ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈ ತಾತ್ಕಾಲಿಕವಾಗಿ ನಿಮಗೆ ರಿಸಲ್ಟ್ ಸಿಕ್ಕದೇ ಇದ್ರೂ ಪರವಾಗಿಲ್ಲ, ಭವಿಷ್ಯದಲ್ಲಿ ಇದು ನಿಮಗೆಲ್ಲ ಪ್ಯಾಸಿವ್ ಇನ್ಕಮನ್ನು ತಂದುಕೊಡುತ್ತೆ. ಅಂದರೆ ನೀವು ಸುಮ್ಮನೆ ಕುಂತಿದ್ರು ಕೂಡ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ನಿಮ್ಮ ಬಳಿಗೆ ಬಂದು ಬೀಳ್ತಾರೆ. ಈ ರೀತಿ ನಿಮ್ಮ ಶಕ್ತಿ ಚೈತನ್ಯವನ್ನು ವ್ಯಯ ಮಾಡಬೇಡಿ, ಅಭಿವೃದ್ಧಿಗೊಳಿಸಿ, ಸಮೃದ್ಧಿಗೊಳಿಸಿ. ಯಾರಿಗೆ ನಿಮಗೆ ಈ ರೀತಿ ಮಾಡೋದಕ್ಕೆ ಬರೋದಿಲ್ಲೋ ಖಂಡಿತವಾಗ್ಲೂ ಆತ್ಮಸಮೃದ್ಧಿ ಯೋಗಕ್ಕೆ ಬನ್ನಿ, ಈ ಒಂದು ಯೋಗ ಕ್ರಿಯೆಯನ್ನು ಕಲ್ತ್ಕೊಳ್ಳಿ. ನೀವು ಕೂಡ ನಿಮ್ಮ ಕೆಲಸವನ್ನು ಪ್ರೀತಿಸೋದ್ರ ಜೊತೆಗೆ ಇಡೀ ಜೀವನವನ್ನು ಈ ಕ್ಷಣದಿಂದ ನಿಮ್ಮ ಅಂತಿಮ ಉಸಿರಿನವರೆಗೂ ಬಾಕಿ ಉಳಿದಿರುವಂತಹ ಜೀವನವನ್ನಾದರೂ ಹೊಸ ರೀತಿಯಲ್ಲಿ ಬದುಕೋ ರೀತಿ ನೀತಿಯನ್ನು ಕಲ್ ಕಲಿಸ್ಕೊಡುತ್ತೆ ಆತ್ಮಸಮೃದ್ಧಿ ಯೋಗ. ಇದನ್ನು ನೀವು ಎಲ್ಲರೂ ತಿಳ್ಕೊಳ್ಳಿ. ಅಥವಾ ವೈಯಕ್ತಿಕವಾಗಿ ಏನಾದರೂ ಸಮಸ್ಯೆಗಳಿದ್ದರೆ ನೇರವಾಗಿ ಬಂದು ಭೇಟಿ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಾರಿ ಭೇಟಿಯಾಗಿದ್ದರೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ, ಅಭಿವೃದ್ಧಿ, ಸಮೃದ್ಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನಿರಂತರವಾದ ಬೆಂಬಲವೂ ಕೂಡ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.